ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ನಾನು ಇಂದು ಒಂಬತ್ತು ದಿನ ಗಣೇಶ ಮೂರ್ತಿ ವಿಸರ್ಜನೆಗೆ ಪೇಡಾ ನಗರಿ ಧಾರವಾಡ ಸಜ್ಜಾಗಿದ್ದು, ಮಾಳಾಪುರ ಗಣೇಶೋತ್ಸವವು ಈ ಬಾರಿ ಸೌಹಾರ್ದತೆಗೆ ಸಾಕ್ಷಿಯಾಗಿದೆ. ಗಣೇಶ ಮೂರ್ತಿಗೆ ಮುಸ್ಲಿಂ ಮುಖಂಡರು ಮಾಲಾರ್ಪಣೆ ಮಾಡಿದ್ದು, ಮಸೀದಿ ಮುಂಭಾಗಕ್ಕೆ ವಿಸರ್ಜನೆ ಮೆರವಣಿಗೆ ಬರುತ್ತಿದ್ದಂತೆ ಡಿಜೆಯಲ್ಲಿ ಭಾವೈಕ್ಯತೆ ಹಾಗೂ ಹಾಡು ಹಾಕುವ ಮೂಲಕ ಗಣೇಶ ಮಂಡಳಿ ಭಾವೈಕ್ಯತೆ ಮೆರೆದಿದ್ದಾರೆ. ಹೌದು ವೀಕ್ಷಕರೇ, ಧಾರವಾಡದ ಮಾಳಾಪುರ ಗಣೇಶ ಮೂರ್ತಿ ಒಂಬತ್ತು ದಿನ ಪೂರೈಸಿದ ಹಿನ್ನೆಲೆಯಲ್ಲಿ ಇಂದು ಗಣೇಶನ ಮೂರ್ತಿ ವಿಸರ್ಜನೆ ಮೆರವಣಿಗೆಗೆ ಗಣಪತಿಯನ್ನು ಹೊರ ತರುತ್ತಿದ್ದಂತೆ ಮಾಳಾಪುರ ಮುಸ್ಲಿಂ ಮುಖಂಡರೆಲ್ಲರೂ ವಿಘ್ನ ನಿವಾರಕನ ಮೂರ್ತಿಗೆ ಪೂಜೆ ಸಲ್ಲಿಸಿ ಹೂವಿನ ಹಾರ ಹಾಕಿ ಭಾವೈಕ್ಯತೆ ಮೆರೆದರು. ಇನ್ನು ಗಣಪತಿ ಮಂಡಳಿಯು ಡಿಜೆ ಮೂಲಕ ವಿಸರ್ಜನೆ ಮೆರವಣಿಗೆ ಮಸೀದಿ ಬಳಿ ಬರುತ್ತಿದ್ದಂತೆ ಗಣಪತಿ ಮಂಡಳಿ ಹಿಂದೂ ಮುಸ್ಲಿಂ ಸೌಹಾರ್ದತೆ ಸಾರುವ ಹಾಡನ್ನು ಪ್ಲೇ ಮಾಡುವ ಮೂಲಕ ಮಾದರಿಯಾದರು. ಇನ್ನು ಈ ವೇಳೆ ಸ್ಥಳದಲ್ಲೇ ಇದ್ದು ಉಪನಗರ ಠಾಣೆಯ ಇನ್ಸ್ಪೆಕ್ಟರ್ ದಯಾನಂದ ಶೇಗುಣಸಿ ಪೊಲೀಸ್ ಬಿಗಿ ಬಂದೋಬಸ್ತ್ ಒದಗಿಸಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಸಾಕ್ಷಿಯಾಗುವಂತೆ ನೋಡಿಕೊಂಡಿದ್ದು ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಯಿತು. Bureau report Malik Nadaf, Janata Times seven, Dharwad.